ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಕರಿಗಡುಬು ಮಾಡ್ತಾ ಇದ್ವಿ ನಮ್ಮ ದೊಡ್ಡಮ್ಮನ ಮನೆಯಲ್ಲಿ. ನೀವು ಲಾಸ್ಟೆಲ್ಲ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ, ನಾನು ನಮ್ಮ ದೊಡ್ಡಮ್ಮನ ಮನೆಗೆ ಹಬ್ಬಕ್ಕೆ ಅಂತ ಹೇಳಿ ಬಂದಿದ್ದೀನಿ. ನಿನ್ನೆ ನಾನು ಬುಧವಾರದ ತೇರಿನ ಹಬ್ಬದ ವಿಡಿಯೋನ ಹಾಕಿದ್ದೆ. ಇವತ್ತು ಗುರುವಾರ, ನಾಳೆ ಒಂದು ತೇರಿದೆ ಶುಕ್ರವಾರ. ಅದಕ್ಕೆ ಇವತ್ತೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದಾರೆ, ಮನೇಲಾಗಲಿ ಊರಲ್ಲಾಗಲಿ. ಊರಲ್ಲಿ ಏನು ಪ್ರಿಪ್ರೇಷನ್ನು ಇವಾಗ ನೋಡಿ, ನಮ್ಮ ಮನೆ ಎದುರಿಗೆಲ್ಲ ನೀರು ಹಾಕ್ತಿದ್ದಾರಲ್ವ, ಇಲ್ಲೊಂದು ದೇವ್ರು ಹೋಗ್ತಾ ಇದೆ. ಅದೇ ದೇವರೇ ನಾಳೆ ರಥದಲ್ಲಿ ಕೂತು ಬರೋವಂಥದ್ದು. ಆ ದೇವರು ಇವಾಗ ಇಲ್ಲಿಂದ ಹೋಗ್ತೈತೆ, ಅದನ್ನು ನೋಡಲಿಕ್ಕೆ ಅಂತ ಹೇಳಿ ನಿಂತಿದ್ದೀವಿ. ಅದಕ್ಕೆ ಹಣ್ಣು ಕಾಯಿ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿ. ಇಲ್ಲಿ ನಮ್ಮ ಪಾಪು ನೋಡ್ಬೋದು ಓಡಾಡ್ತಾ ಇದ್ದಾನೆ. ನಾವು ಕರಿಗಡುಬು ಮಾಡ್ತಾ ಇದ್ವಿ. ನಾನು ಸುಮಾರು ಸರಿ ತೋರಿಸಿದ್ದೀನಿ ಕರಿಗಡುಬು ಮಾಡೋದು, ಹಾಗಾಗಿ ಜಾಸ್ತಿ ವೀಡಿಯೋನ ಮಾಡಲಿಲ್ಲ. ಅದಲ್ಲದೆ ನಾವು ತುಂಬ ದಿನ ಆದಮೇಲೆ ತುಂಬ ನೆಂಟರು, ದೂರದ ನೆಂಟರೆಲ್ಲ ಸೇರಿದ್ದೀವಿ. ಮಾತುಕತೆಯಲ್ಲೇ ಫುಲ್ ಮುಳುಗೋಗಿಬಿಟ್ಟಿದ್ದೀವಿ ಅಂದ್ಕೊಳ್ಳಿ. ಹಂಗಾಗಿ ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಸಣ್ಣ ಪುಟ್ಟದ ವೀಡಿಯೋನೇ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ದೇವರು ಮನೆ ಎದುರಿಗೆ ಬಂತು, ಇದಕ್ಕೆ ಹಣ್ಣು ಕಾಯಿ ಮಾಡಿಸ್ತಾಯಿದ್ದೀವಿ. ಇದೇ ದೇವರೇ ನಾಳೆ ರಥದಲ್ಲಿ ಕೂತು ಬರೋ ಅಂಥದ್ದು. ಅಮ್ಮ ಇದು ನೋಡ್ಬೋದು ಇಲ್ಲಿ. ಈಗಿಂತ ನಾಳೆ ರಥದಲ್ಲಿ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ದೇವರು ಅಂತೀರ. ಇದೇ ವಿಡಿಯೋದಲ್ಲೇ ನೋಡ್ಬೋದು ನೀವು. ನಾನು ಇವತ್ತಿನ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗು ಮತ್ತು ನಾಳೆ ಸಹ ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಇವಾಗ ಈ ದೇವರು ಈ ಕಡೆ ಹೋಗುತ್ತೆ. ಇನ್ನು ನಾವಿಲ್ಲಿ ಕರ್ಗಡ್ ಮಾಡ್ತಾ ಇದ್ವಲ್ಲ, ಇನ್ನು ಎಲ್ಲ ದೇವಸ್ಥಾನಗಳಿಗೆಲ್ಲನೂ ಕೂಡ ನೈವೇದ್ಯನ ಒಯ್ಬೇಕು, ತಗೊಂಡು ಹೋಗಬೇಕು. ಇನ್ನು ಅಕ್ಕ ಇವತ್ತು ಅವ್ರು ಡ್ಯೂಟಿ ಹೋಗಿದ್ಲು. ಅಲ್ಲಿಂದ ಬಂದಮೇಲೆ ನಾವೆಲ್ಲರೂ ಕೂಡ ರೆಡಿಯಾಗಿ ಹಣ್ಣು ಕಾಯಿ ಮಡ್ಲಕ್ಕಿ ಎಲ್ಲನೂ ಕೂಡ ತಗೊಂಡು ಹೋಗಬೇಕು. ಇಲ್ಲಿ ನೋಡ್ಬೋದು ನಮ್ಮ ಆಂಟಿ ಕರಿಗಡಬು ಕರ್ದು ಕರ್ದು ಪುಟ್ಟಿಗೆ ಹಾಕಿ ಇಡ್ತಾ ಇದ್ದಾರೆ. ನಿಮ್ಮ ಕಡೆನೂ ಈ ಥರ ಪುಟ್ಟಿ ಎಷ್ಟು ಕರಿಗಡಬು ಮಾಡ್ತೀರಾ ತಿಳಿಸಿ. ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನ ಸೈಡ್ ಅಂತೂ ಈ ಥರ ಜಾಸ್ತಿ ಮಾಡ್ತೀವಪ್ಪ ಕರಿಗಡಬನ್ನೆಲ್ಲನ. ಇನ್ನು ದೇವಸ್ಥಾನಕ್ಕೆ ಹೊರಟೆ ಬಿಟ್ವಿ ಮಡ್ಲಕ್ಕಿ ತಗೊಂಡು. ನಾನು ಮತ್ತು ಅಕ್ಕ ಟ್ವಿನ್ನಿಂಗ್ ಥರ ಸೀರೆ ಉಟ್ಟಿದ್ದೀವಿ. ಅಂದರೆ ಒಂದೇ ಥರ ಸೀರೆ ಇದು, ಕಲರ್ ಚೇಂಜ್ ಅಷ್ಟೇ. ಇದು ಸೀರೆ ನಾನೇನೆ ನಮ್ಮ ಪಾಪದು ಇದು ತಲೆ ಕೂದಲು ತೆಗ್ಸಿದ್ವಲ್ಲ, ಅವಾಗ ಬೋರ್ ಪೂಜೆ ಮಾಡಿದ್ವಿ, ಅವಾಗ ಕೊಟ್ಟಿದ್ದಂಥದ್ದು. ಅಕ್ಕಗೊಂದು ದೊಡ್ಡಮ್ಮಗೊಂದು ಅಂತ. ಅಕ್ಕ ಉಟ್ಟಿರೋದು ಅಕ್ಕನ ಸೀರೆ, ನಾ ಉಟ್ಟಿರೋದು ದೊಡ್ಡಮ್ಮನ ಸೀರೆ. ನಾನು ಅದನ್ನ ಉಟ್ಟೆ ಇವತ್ತು, ನಾನೇ ಫಸ್ಟ್ ಉಟ್ಟೆ. ಚೆನ್ನಾಗಿ ಕಾಣಿಸ್ತೈತಾ ಕಮೆಂಟ್ ಮಾಡಿ ತಿಳಿಸಿ. ನಾನು, ಅಕ್ಕ, ವಿನಿ, ಕಾವ್ಯ ಇಷ್ಟು ಜನನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಏನೇನೋ ಹೇಳ್ತಾ ಇದ್ದಾನೆ, ಅವನ್ನ ನಾನು ಎತ್ಕೊಂಡಿದ್ದೆ. ಈಗ ನೋಡಿ ನಮ್ಮ ಪಾಪು ಯಾರ ಹತ್ರ ಹೋಗಿದ್ದಾನೆ, ನಮ್ಮ ಮಾಮನ ತಕ ಹೋಗಿದ್ದಾನೆ. ಅವನಿಗೆ ದೊಡ್ಡಪ್ಪ ಸಿಕ್ಬಿಟ್ರು. ಯಾಕೆ ಹೇಳಿ, ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ಅವನು ದೊಡ್ಡಪ್ಪನ ಹೆಗ್ಲ ಮೇಲೆ ಕೂತ್ಬಿಡ್ತಾನೆ. ಅದು ನಾವು ಹಿಂಗೆ ಎತ್ಕೊಳ್ಳೋಕ್ಕಿಂತ ಕಂಫರ್ಟಬಲ್ ಆಗುತ್ತಲ್ಲ, ಹಂಗಾಗಿ ಅವ್ರ ದೊಡ್ಡಪ್ಪನ ಹತ್ರ ಹಾರ್ದ ಅವನು. ಇನ್ನು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ಮನೇಲೂ ಇವತ್ತು ಮಡ್ಲಕ್ಕಿ, ಹಣ್ಣುಕಾಯಿ ಇದೆಲ್ಲ ತರ್ತಾರೆ. ಹಾಗಾಗಿ ತುಂಬಾ ಜನ ಇತ್ತು. ಆದರೂ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ. ಇಲ್ಲಿ ನಮ್ಮ ಅನ್ನಪೂರ್ಣಗೆ ಯಾರೋ ಫ್ರೆಂಡ್ ಸಿಕ್ಬಿಟ್ರು. ನಾನು ಅವಳ ಜೊತೆ ಇನ್ನೊಂದು ದೊಡ್ಡ ಹುಡುಗಿ ಇದ್ಲು, ಅವಳಿಗೆ ಅಂತ ಅನ್ಕೊಂಡ್ರೆ ನಮ್ಮ ಅನ್ನಪೂರ್ಣಗೆ ಫ್ರೆಂಡು ಈ ಊರಲ್ಲಿ. ನನಗೇ ಆಶ್ಚರ್ಯ ಆಯಿತು. ಆಮೇಲೆ ನಿಂತು ನೋಡಿದೆ, ಅಲ್ಲಿ ನೋಡ್ಬೋದು ನೀವು, ಅವಳು ಆ ಕಡೆ ಮಾತಾಡಿಸ್ತಾ ಇದ್ದಾಳೆ. ಅದಾದ ನಂತರ ನನಗೆ ಒಂದಿಷ್ಟು ಜನ ಸಿಕ್ಕರು, ನನ್ನ ಫ್ರೆಂಡ್ ಆಗಿರ್ಬೋದು, ಫ್ರೆಂಡ್ ಅವ್ರ ಅಮ್ಮ ಆಗಿರ್ಬೋದು, ಹೀಗೆಲ್ಲನ ಅವ್ರ ಜೊತೆ ಮಾತಾಡ್ತಾ ನಾನು ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಅಲ್ಲೇ ನಮ್ಮನ್ನು ಬಿಟ್ಟು ಮುಂದೆ ಹೋಗಾಗ್ಬಿಡ್ತು. ನನಗೆ ನನ್ನ ಫ್ರೆಂಡ್ ಅಮ್ಮ ಸಿಕ್ಕಿದ್ರು, ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಇಲ್ಲಿ ನಾಳೆ ಈ ದೇವಸ್ಥಾನದ ಇಲ್ಲಿ ದೇವ್ರ ಅಮ್ಮದ್ದು ಇದಿರೋದ್ರಿಂದ ಇಲ್ಲಿ ತುಂಬ ಡೆಕೋರೇಷನ್ ಎಲ್ಲ ಮಾಡೋಕ್ಕೆಲ್ಲ ಅರೇಂಜ್ ಮಾಡ್ತಾಯಿದ್ರು. ಇಲ್ಲಿ ನೋಡ್ಬೋದು ಹೂವೆಲ್ಲ ತರ್ತಾ ಇದ್ದಾರೆ. ಇವತ್ತಿಲ್ಲಿ ಜಾಸ್ತಿ ಜನ ಇದ್ದರು. ನಾನು ಒಳಗಿನ ದೇವರೆಲ್ಲ ತೋರಿಸ್ಲಿಲ್ಲ, ಯಾಕೆಂದರೆ ನಿನ್ನೆ ನಾನು ತೋರಿಸಿದ್ದೆ ಅಲ್ಲಿನ ದೇವ್ರನ್ನ, ಲಾಸ್ಟ್ ವಿಡಿಯೋದಲ್ಲಿ ಎಲ್ಲ ತೋರಿಸಿದ್ದೀನಿ. ಹಾಗಾಗಿ ಇಲ್ಲಿ ನೋಡಿ, ಇವಾಗ ನಾವು ಇನ್ನೊಂದು ದೇವರು ಲಾಸ್ಟ್ ತೋರಿಸಿದ್ನಲ್ವ, ಗಡಿ ಚೌಡಮ್ಮ ಅಂತ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿನೂ ಹಣ್ಣು ಕಾಯಿ ಮಾಡಿಸಿ ಎಡೆ ಎಲ್ಲ ಕೊಟ್ಟು ಬರಬೇಕು. ನಮ್ಮ ಸೈಡು ನಾವು ಮನೇಲಿ ಮಾಡಿದ್ದ ಅಡುಗೆನ ಅದನ್ನು ನೀಟಾಗಿ ಮಡಿಯಿಂದ ಮಾಡಿರ್ತೀವಿ, ಅದನ್ನು ದೇವರಿಗೆ ನೈವೇದ್ಯ ಅಂತ ಹೇಳಿ ತಗೊಂಡು ಹೋಗ್ತೀವಿ. ಹಾಗಾಗಿ ಇನ್ನು ನಮ್ಮ ಕಿರಣ ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ, ಪ್ರತಿ ಸರಿ ಅವ್ನು ಹೇಳೋದು ಬಿಡಲ್ಲ, ನಾನು ವೀಡಿಯೋ ಮಾಡೋದು ಬಿಡಲ್ಲ. ಇನ್ನು ನಮ್ಮ ಅಣ್ಣ ಫೋನಲ್ಲಿ ಏನೋ ನೋಡ್ತಾ ಇದ್ದ. ಇನ್ನು ಏನು ತೋರಿಸ್ತಾ ಇದ್ದೀನಿಪ್ಪ ಅಂದರೆ, ನಾಳೆ ಹೊರಡುತ್ತಲ್ವ ಅಮ್ಮನ ತೇರು, ಅದಕ್ಕೆ ಹೂವಿನ ಹಾರ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ. ಅದು ನಿನ್ನೆ ತೋರಿಸಿದ್ನಲ್ಲ, ಅಷ್ಟು ದೊಡ್ಡ ತೇರೇನಲ್ಲ, ಸಣ್ಣ ತೇರೇನೆ, ಬಟ್ ಅದಕ್ಕೆ ಎಷ್ಟೊಂದು ಹೂವಿನ ಹಾರ ತಗೊಂಡು ಹೋಗ್ತಾರೆ. ನೋಡ್ಬೋದು ಇಲ್ಲಿ. ಇನ್ನು ಇದೆಲ್ಲ ಹೋದಾದ್ಮೇಲೆ ಸ್ನೇಹಿತರೆ ಇನ್ನೊಂದು ಬ್ಯಾಚ್ ಬಂತು, ಅದು ಫುಲ್ DJ ಸಮೇತ ಬಂತು. ಯಾವ ಹಾಡಿಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಆ ರೇಂಜಿಗೆ ಅಂತ ತೋರಿಸ್ತೀನಿ, ಒಂದು ಸ್ವಲ್ಪ ಹಾಕ್ತೀನಿ, ನೋಡ್ಕೊಂಬನ್ನಿ. ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ಹುಡುಗರಿಗೆ ಈ ಸಾಂಗ್ ಹಾಕಿದರೆ ಎಲ್ಲಿಂದ ಬರುತ್ತೋ ಜೋಶು, ಪಾಪ ಎಮೋಷನ್ ಎಲ್ಲ ಆಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಚೆನ್ನಾಗಿತ್ತು. ನಾವು ಫಸ್ಟಿನ ದಿನ ತೋರಿಸಿದ್ಕಿಂತ ಇವತ್ತಿನ DJ ಬಂದಿದ್ದು ಡ್ಯಾನ್ಸ್ ಮಾಡಿದ್ದೆಲ್ಲ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ಇವ್ರು ಇವ್ರದ್ದೇ ಲೋಕದಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು. ನನಗಂತೂ ಇವರಿಬ್ಬರು ನೋಡೋದೇ ಖುಷಿಯಾಗೋಗಿತ್ತು. ಇದಕ್ಕಿಂತ ಇನ್ನೂ ಈ ಕಡೆ ಇನ್ನೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಇವತ್ತಂತೂ ಪೂರ್ತಿ DJ ಹೋಗೋವರೆಗೂ ನಾನು ನಿಂತು ನೋಡಿದೆ. ಚೆನ್ನಾಗಿತ್ತು, ಒಳ್ಳೊಳ್ಳೆ ಸಾಂಗ್ ಹಾಕ್ತಾಯಿದ್ರು. ನನಗೆಲ್ಲ ಸಾಂಗ್ಗಿಂತ ಇವಾಗ ನಾನು ನಿಮಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ನಲ್ಲ, ಆ ಸಾಂಗಿಗೆ ಅವ್ರು ಮಾಡ್ತಿದ್ದ ಡ್ಯಾನ್ಸು, ಆ ಸಾಂಗು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಈ DJ sound ಕೇಳ್ತಾ ಇದ್ದರೆ ನಮಗೆ ಡ್ಯಾನ್ಸ್ ಮಾಡಬೇಕು ಅನಿಸ್ತೈತೆ. ನಾನು ಈ ಲಾಸ್ಟಲ್ಲ, ಅದ್ರ ಹಿಂದಿನ ವೀಡಿಯೋದಲ್ಲಿ ನಾನು DJದು ಹಾಕಿದ್ದೆ. ಅದರಲ್ಲಿ ನಾವು ಒಂದೆರಡು ಸ್ಟೆಪ್ ಹಾಕಿದ್ವಿ ಮನೆ ಒಳಗೆ ಬಂದು. ಆದರೆ ಇವತ್ತು ಹಾಗೇನು ಮಾಡಲಿಲ್ಲ ಸ್ನೇಹಿತರೆ. ಇವತ್ತು ಸ್ವಲ್ಪ ಸುಸ್ತೇ ಆಗೋಗಿತ್ತು ಕರ್ಗಡುಬೆಲ್ಲ ಮಾಡಿ, ಸಿಕ್ಕಾಪಟ್ಟೆ ಕರ್ಗಡುಬು ಮಾಡೋದಿತ್ತು ಹಾಗಾಗಿ. ಇನ್ನು ಇಲ್ಲಿ ನೋಡ್ಬೋದು, ಹಿಂಗೆ ಡ್ಯಾನ್ಸ್ ಎಲ್ಲ ಟ್ಯಾಕ್ಟ್ರಿ ಮೇಲೆಲ್ಲ ಹತ್ತಿ ನಿಂತು ಡ್ಯಾನ್ಸ್ ಮಾಡೋರನ್ನು ಕೇಳ್ತಿರೋ. ಆ DJ ಇದು ಇಟ್ಕೊಂಡಿದ್ದಾರಲ್ಲ ಸೌಂಡ್ ಬಾಕ್ಸು, ಅಲ್ಲೆಲ್ಲ ಹತ್ತಿ ನಿಂತಿದ್ರು. ಆಮೇಲೆ ಅದಕ್ಕೆ ಇದನ್ನು ತಗ್ಸಿ ಎಂಥದ್ದದು ಜನ್ರೇಟ್ರ್ ಮೇಲೆಲ್ಲ ನಿಂತು ಡ್ಯಾನ್ಸ್ ಮಾಡ್ತಾಯಿದ್ರು ಸ್ನೇಹಿತರೆ. ಈ ಡ್ಯಾನ್ಸ್ ಮಾಡೋ ಯೋಗ ಎಲ್ಲ ಗಂಡು ಮಕ್ಕಳೇ ಪಡ್ಕೊಂಬಂದಿದ್ದಾರೆ, ನಮಗೆ ಇಷ್ಟೆಲ್ಲ ಫ್ರೀ ಇಲ್ಲೇ ಇಲ್ಲ. ಇರಲಿ, ಯಾರಾದರೂ ಒಬ್ಬರು ನೋಡೋರು ಖುಷಿ ಪಡೋಣ ಅಲ್ವಾ? ನೋಡಿ ಖುಷಿ ಆಯ್ತು ನನಗಂತೂ. ಸಾರಿ, ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ ಅನ್ಕೊಳ್ತೀನಿ. ಮಳೆ ಬರ್ತೈತೆ, ಗುಡುಗ್ತೈತೆ, ಗೊತ್ತಾಗ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಜೋರ ಮಳೆ ಬರ್ತೈತೆ. ಇವಾಗ ನಾನು ಕೊಪ್ಪದಲ್ಲಿದ್ದೀನಿ. ಇದು ನೆಕ್ಸ್ಟು ಬರೋ ವೀಡಿಯೋಗಳಲ್ಲಿ ಗೊತ್ತಾಗತ್ತೆ. ಆದಷ್ಟು ಬೇಗ ಎಲ್ಲ ವೀಡಿಯೋನ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಮತ್ತೆ ಒಂದಿಷ್ಟು ಇದರಲ್ಲಿ ಬ್ಯುಸಿಯಾಗಿದ್ದೀನಿ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ಹಾಗಾಗಿ ನನಗೆ ವೀಡಿಯೋನ ಎಡಿಟ್ ಮಾಡಿ ಹಾಕೋಕ್ಕೆ ಟೈಮ್ ಆಗ್ತಾಯಿಲ್ಲ. ಹಾಕ್ತೀನಿ ಆದಷ್ಟು ಬೇಗ ಬೇಗನ. ಎಲ್ಲರೂ ಕೂತು ನೋಡಿ ಇಲ್ಲಿ ವೀಡಿಯೋಸ್ನೆಲ್ಲನೂ ಹಾಕ್ತಾಯಿದ್ವಿ. ನಮ್ಮ ಅಣ್ಣರು ಇವರಿಬ್ಬರು, ಅವರು ಕೂಡ ಹಾಯ್ ಬಾಯ್ ಎಲ್ಲ ಮಾಡ್ತಾಯಿದ್ರು ವೀಡಿಯೋ ನೋಡಿ. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ನನ್ನ ವೀಡಿಯೋನ ನೋಡ್ತಾರೆ, ಹೇಳ್ತಾರೆ ನಾನು ಆ ವಿಡಿಯೋ ನೋಡಿದೆ ನಿಮ್ಮದು, ಈ ವಿಡಿಯೋ ನೋಡಿದೆ ನಿಮ್ಮದು, ಚೆನ್ನಾಗಿತ್ತು ಅಂತ ಎಲ್ಲ. ಇಲ್ಲಿ ನೋಡಿ ಒಂದಿಷ್ಟು ನಮ್ಮದು ಒಂದಿಷ್ಟು ತಮಾಷೆಗಳು ನಡೀತಾ ಇತ್ತು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ ಬೆಳಗ್ಗೆ ಸಿಗ್ತಾ ಇದ್ದೀನಿ. ಫುಲ್ ರೆಡಿಯಾಗಿ ಕೂತಿದ್ದೀವಿ. ನಮ್ಮ ಅತ್ತೆ ಬಂದಿದ್ದರು, ನಮ್ಮ ಅಪ್ಪದ ತಂಗಿ ಅಲ್ಲಿ ಕೂತಿದ್ದಾರೆ ನೋಡಿ ಅವರು. ನನ್ನ ರೆಗ್ಯುಲರ್ ವಿಡಿಯೋ ನೋಡೋರಿಗೆ ಗೊತ್ತಿರ್ತತೆ. ನಾನು ಹೇಗೆ ಕಾಣ್ತಾ ಇದ್ದೀನಿ ತಿಳಿಸಿ. ಇನ್ನು ಇಲ್ಲಿ ನೋಡ್ಬೋದು ನಮ್ಮ ಪಾಪನ್ ತಕ್ಕ ತಮಾಷೆ ಮಾಡ್ತಿದ್ದಾರೆ. ನಮ್ಮ ಅಕ್ಕ ಮಾವ ಫೋಟೋ ಶೂಟ್ ಮಾಡ್ಕೊಳ್ತಾ ಇದ್ದಾರೆ ನೋಡಿ. ನಮ್ಮ ಅಣ್ಣ ಅದ್ರ ನಡುವೆ ಹೋಗ್ಬಿಟ್ಟ. ಫೋಟೋ ಶೂಟ್ ನಡೀತಾ ಇತ್ತು ಈ ಕಡೆ ಈ ಕಡೆ ಎಲ್ಲ ಕೂತಿದ್ದಾರೆ. ಇವತ್ತು ಕೂಡ ತೇರಿಗೆ ಕಾಯ್ತಾ ಇದ್ದೀವಿ. ಇವತ್ತು ಕೂಡ ನಮ್ಮ ಪಾಪು ಪಂಚೆ ಉಡ್ಕೊಂಡಿದ್ದಾನೆ, ಪಂಚೆ ಹಂಗಿದೆ. ಇವತ್ತು ನನಗೆ ಮ್ಯಾಚಿಂಗ್ ಆಗಿದ್ದಾನೆ. ಇವತ್ತು ನಾನು ನನ್ನ ಮಗ ಮ್ಯಾಚಿಂಗು. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ತಿಳಿಸಿ. ಈ ಸೀರೆನ ನಾನು ವಿಡಿಯೋ ಅಂತ ಯೂಟ್ಯೂಬ್ ಶುರು ಮಾಡಿ ಸ್ಟಾರ್ಟಿಂಗಲ್ಲಿ ಯಾವುದೋ ಒಂದು ಫಂಕ್ಷನಿಗೆ ಉಟ್ಕೊಂಡಿದ್ದೆ. ಇವರು ನಮ್ಮ ಅಕ್ಕ ಮಮತಾ ಅಂತೇಳಿ, ಅವ್ರನ್ನ ಹಾಗೆ ಕೂಡ ಮಾತಾಡಿಸ್ದೆ ನಾನು, ಅವರು ಕೂಡ ಬಂದಿದ್ದರು. ಏನಂದರೆ ನಿನ್ನೆ ವಿಡಿಯೋ ಎಡಿಟಿಂಗ್ನ ಶುರು ಮಾಡಿದೆ. ನೀವು ಲಾಸ್ಟ್ ಇದ್ರ ಹಿಂದಿನ ವಾಯ್ಸ್ ಓವರ್ ಕೇಳ್ತಾ ಬಂದರೆ ಗೊತ್ತಾಗ್ಬೋದು, ಅದರಲ್ಲಿ ಸಿಕ್ಕಾಪಟ್ಟೆ ಜೋರು ಶಬ್ದ ಎಲ್ಲ ಕೇಳಿಸ್ತಿತ್ತು. ಅದಾದಮೇಲೆ ನಮ್ಮ ಮನೇಲಿ ಸುಮಾರು ಏನೇನೋ ಆಗೋತು ಮಳೆಗಾಳಿಗೆ. ಅದು ನಾನು ಆದರೆ ಇದೇ ವಿಡಿಯೋದಲ್ಲಿ ಹಾಕ್ತೀನಿ ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಾದರೂ ಹಾಕ್ತೀನಿ ಏನಾಯಿತು ಮಳೆಗಾಳಿಯಿಂದ ಅಂತ.
ಇನ್ನೂ ಅಷ್ಟೆಲ್ಲ ಮಾಡೋ ಅಷ್ಟರೊಳಗೇ ನೋಡಿ ಇಲ್ಲಿ ತೇರೂ ಬಂತು. ಜನ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ. ನಾನು ಬುಧವಾರದೊಂದು ತೇರ್ದು ವಿಡಿಯೋ ತೋರಿಸಿದ್ನಲ್ಲ, ಅದಕ್ಕಿಂತ ಈ ತೇರಿಗೇ ಜನ ಜಾಸ್ತಿ. ಇದೇ ತುಂಬಾ ಫೇಮಸ್ಸು, ಹಾಗಾಗಿ ಇದಕ್ಕೆ ಜನ ಜಾಸ್ತಿ ಬರ್ತಾರೆ. ಇವತ್ತು ಕೂಡ ಗುಡುಗ್ತಾ ಇದೆ. ಬೇಗ ಬೇಗ ಎಡಿಟಿಂಗ್ನ ಮುಗಿಸ್ಕೊಳ್ತೀನಿ. ನಿನ್ನೆ ಹೀಗೆ ಆಗಿ ಎಡಿಟಿಂಗ್ ಮಾಡೋದು ಅರ್ಧಕ್ಕೆ ನಿಂತುಬಿಡ್ತು. ನಾನು ಈ ವಿಡಿಯೋನ ನಿನ್ನೆನೇ ಹಾಕಬೇಕಾಗಿತ್ತು, ಆಗಲೇ ಇಲ್ಲ. ಈ ಮಳೆಗಾಳಿಯಿಂದ ಏನಾದರೂ ಒಂದು ಆಗ್ತಾನೆ ಇರ್ತತೆ. ನಾನು ವಿಡಿಯೋ ಎಡಿಟ್ ಮಾಡಿ ಹಾಕಬೇಕು, ಚೆನ್ನಾಗಿ ಓಡ್ತಾಯಿತ್ತು ನಮ್ಮದಿದು ಅನ್ನುವಾಗ ಹಾಗೆ. ಇನ್ನು ಇಲ್ಲಿ ಈ ಊರಿನವ್ರು ದೊಡ್ಡ ದೊಡ್ಡವರು ವ್ಯಕ್ತಿಗಳು ಇರ್ತಾರಲ್ಲ, ಅವರು ಖುಷಿಗೆ ಕುಣಿತಾಯಿದ್ರು, ಅದನ್ನ ವಿಡಿಯೋ ಮಾಡ್ಕೊಳ್ತಾಯಿದ್ರು. ಇನ್ನು ಇವತ್ತು ಕೂಡ ಈ ತುಂಬ ಬಾರ್ಸೋರು ಬಂದಿದ್ರು, ಈ ಥರ ಡ್ರಮ್ ಸೆಟ್ಟು ಈ ಥರ ಇದು ಮಾಡೋರು. ಇವತ್ತು ಕೂಡ ಚೆನ್ನಾಗಿತ್ತು. ಅವರೇ ಇವತ್ತು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ ಅವರೇ. ಇವ್ರು ಯಾರೋ ಒಬ್ಬರು ಎಕ್ಸ್ಟ್ರಾ ಸೇರ್ಕೊಂಡಿದ್ರಪ್ಪ, ಯಾರೋ ಗೊತ್ತಿಲ್ಲ. ಚೆನ್ನಾಗಿತ್ತು ಇವತ್ತು ಇದು ಮಾಡ್ತಾಯಿದ್ದಿದ್ದು. ನಾನು ಇದ್ರದ್ದು ವಿಡಿಯೋನ ಸೌಂಡೆಲ್ಲ ಏನು ಹಾಕೋಕ್ಕೆ ಹೋಗಲ್ಲ, ಲಾಸ್ಟ್ ವಿಡಿಯೋದಲ್ಲೇ ಹಾಕಿದ್ದೀನಲ್ವ. ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡಿದ್ದೆ, ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇವತ್ತು ಏನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ವಲ್ವ, ಈ ಕೀಲು ಕುದುರೆರು ಇದ್ರರು, ಆಮೇಲೆ ಈ ಚೆಂಡೆ ಬರ್ಸೋರು ಅವರೆಲ್ಲರೂ ಇದ್ದರು ಇವತ್ತೂ. ತೇರು ನೋಡ್ಬೋದು, ಇನ್ನೇನು ನಮ್ಮ ಮನೆ ಹತ್ತತ್ರ ಬಂತು, ಅಷ್ಟು ದೂರದಲ್ಲಿದೆ. ಎಲ್ಲರೂ ಕಾಯ್ತಾ ಇದ್ದೀವಿ. ಇವತ್ತು ಹಣ್ಣು ಕಾಯಿ ಎಲ್ಲ ಮಾಡಿಸ್ಬೇಕು ತೇರಿಗೆ. ಹೇಳಿದ್ನಲ್ವ ಈ ತೇರಿಗೇನೆ ಜನ ಜಾಸ್ತಿ ಅಂತ. ನೋಡ್ಬೋದು ನೀವು ಆ ಕಡೆ ಈ ಕಡೆ ಬೀದಿಯಿಂದ ಬಂದರೆಲ್ಲ ತೇರೆದುರಿಗೆ ಹೆಂಗೆ ಹೋಗ್ತಾ ಇದ್ದಾರೆ ಜನ ಅಂತ. ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅಲ್ಲಿ ನೋಡಿ ದೇವ್ರುಗಳು. ಇನ್ನು ಇವರು ಇವತ್ತು ಈ ಥರ ನಿಧಾನಕ್ಕೆ ಹೋಗ್ತಾ ಇದ್ರು ಬಾರಿಸ್ತಾ. ಚೆನ್ನಾಗಿತ್ತು ಇವತ್ತು ಕೂಡ ಇವ್ರದ್ದು. ಇಲ್ಲಿ ನಮ್ಮನೆ ಹತ್ರ ನಿಲ್ಲಿಸಿ ಒಂದು ಸಣ್ಣಕ್ಕೆ ಒಂದು ಸ್ವಲ್ಪ ಹೊತ್ತು ಇದು ಮಾಡಿದರು, ಚೆನ್ನಾಗಿತ್ತು ನೋಡೋಕ್ಕೆ. ಇನ್ನು ಅದಾದ ನಂತರ ದೇವರೆಲ್ಲ ಇನ್ನೇನು ಹತ್ತತ್ರ ಬಂತು ನೋಡಿ. ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ತೇರಲ್ಲಿ. ಇವತ್ತಿನ ತೇರಲ್ಲಿರೋ ದೇವ್ರನ್ನ ನೋಡೋಕ್ಕೆ ಒಂದು ಕಳೆ ಚೆನ್ನಾಗಿತ್ತು. ತೇರು ಕೂಡ ಅಷ್ಟೇ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರು ಮಾತ್ರ. ನಾನು ನಿಮಗೆ ತೋರಿಸ್ತೀನಿ. ಇನ್ನು ಈ ಕಡೆ ನೋಡಿ ಪಲ್ಲಕ್ಕಿಲಿ ಒಂದು ದೇವರಿದೆ, ಇಲ್ಲೊಂದು ದೇವರಿದೆ. ನನ್ನ ಅನಿಸಿಕೆ ಇವೆರಡಕ್ಕೂ ಬಾಸಿಂಗನ ಹಾಕಿದ್ರು. ಬಾಸಿಂಗ ಹಾಕಿದ್ದಾರೆ ಅಂದರೆ ಮದುವೆ ಆಗಿದೆ ಅಂತ ಅರ್ಥ. ಯಾವ ಯಾವ ದೇವ್ರೇ ಆಗಿದೆ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ ಅಮ್ಮ. ನೀವು ಅಲ್ಲಿಂದನೇ ದರ್ಶನ ತಗೊಳ್ಳಿ. 8 ದಿನ ಲೇಟಾಗಿ <laughs> ವಿಡಿಯೋನ ಹಾಕ್ತಾಯಿದ್ದೀನಿ, ಆದರೂ ಕೂಡ ದೇವ್ರು ನಿಮಗೆ ಆಶೀರ್ವಾದ ಮಾಡ್ತದೆ. ದೇವ್ರ ದರ್ಶನ ತಗೊಳ್ರಿ. ಇನ್ನು ಅದಾದ ನಂತರ ಇಲ್ಲಿ ನೋಡಿ ಹಣ್ಣು ಕೈ ಮಾಡೋಕ್ಕೆ ಫುಲ್ ಗಾಬರಿ ಗಾಬರಿಲಿ ನಿಂತುಬಿಟ್ಟಿದ್ದಾನೆ ನಮ್ಮ ಅಣ್ಣ.
ನಾವಂತೂ ಹೋಗಿ ಹತ್ರಕ್ಕೆ ಹೋಗಿ ತೇರಿಗೆ ಮಂಡಕ್ಕಿ ಮತ್ತು ಮೆಣಸಿನ್ಕಾಳನ್ನ ಹಾಕ್ತಾರೆ. ಅದನ್ನು ಹಾಕಿ ನಾವು ಕೈ ಮುಗಿದು ಬಂದಿದ್ದೀನಿ. ನಾನು ದೂರಕ್ಕೆ ನಿಂತ್ಕೊಂಡು ವೀಡಿಯೋನ ಮಾಡ್ಕೊಳ್ತಾಯಿದ್ದೀನಿ. ತೇರು ಎಳೀತಾ ಇರೋದು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವ, ತೇರು ಬರ್ತಾ ಇರೋದು. ಈ ತೇರು ಎಳೆಯೋಕ್ಕಿಂತ ತೇರಿಗೆ ಬಾಳೆಹಣ್ಣು ಹೊಡೆಯೋರೇ ಜಾಸ್ತಿ ಆಗೋಗಿದ್ರು. ಅದು ಎಷ್ಟು ಬಾಳೆಹಣ್ಣು ತೇರಿ ಮೇಲೆ ಕಳಸಕ್ಕೆ ಬೀಳಬೇಕು, ನೋಡಿದರೆ ದೇವರಿಗೆ ಹೋಗಿ ಹೋಗಿ ಬೀಳ್ತಾಯಿದ್ವು ಬಾಳೆಹಣ್ಣು. ಹಿಂಗೆ ನಮ್ಮ ಮಾಮನೂ ಒಂದು ಹಾಕ್ಬಿಟ್ರು, ನಾನು ನೋಡಿದ್ದೇ ಇಲ್ಲ ಅಲ್ಲಿ, ಇಲ್ಲಿ ನೋಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನ ಸಿಗ್ತಾಯಿದ್ದೀನಿ. ಈ ಗಾಡಿ ಎತ್ತಿನ ಗಾಡೀಲಿ ಪಾನಕ ತೊಗೊಂಬಂದಿದ್ದಾರೆ. ಈ ಥರ ಸುಮಾರು ಗಾಡಿಗಳು ಬಂದವು. ನಾವು ಮನೆ ಹತ್ರ ಹೋದ್ಮೇಲೆ ಪಾನಕನ ಇಸ್ಕೊಂಡು ಕುಡಿದ್ವಿ. ನಾವಿಲ್ಲಿ ತೇರು ನೋಡೋಣ ಅಂತ ಸ್ವಲ್ಪ ಮುಂದೆ ಹೋಗಿದ್ವಿ. ನಮ್ಮ ಪಾಪು ನೋಡಿ ಅವ್ರ ದೊಡ್ಡಪ್ಪನ ಮೇಲೆ ಕೂತಿದ್ದಾನೆ. ಆಮೇಲೆ ನಡ್ಕೊಂಬಂದ್ವಿ. ಇಲ್ಲಿ ಇನ್ನು ಪಾನಕ ತಂದು ಕೊಟ್ಟರು. ಇಲ್ಲಿ ನೋಡಿ, ಪಾನಕ ಮಾತ್ರ ಸಖತ್ತಾಗಿತ್ತು ಸ್ನೇಹಿತರೆ. ಯಾವ ಜ್ಯೂಸು ಎಷ್ಟು ಕಾಸ್ಟ್ಲಿ ಜ್ಯೂಸು ಇಷ್ಟು ಚೆನ್ನಾಗಿರೋಕ್ಕಿಲ್ಲ ಅನ್ಕೊಳ್ತೀನಿ, ಅಷ್ಟು ರುಚಿಯಾಗಿತ್ತು ಪಾನಕ. ನಾನಂತೂ ಇವತ್ತು ಊಟಕ್ಕಿಂತ ಈ ಥರ ಲಿಕ್ವಿಡಲ್ಲೇ ಜಾಸ್ತಿ ಇದ್ದೆ. ನನಗಂತೂ ಪಾನಕ ಸಿಕ್ಕಾಪಟ್ಟೆ. ಇದಾದ್ಮೇಲೆ ಸ್ನೇಹಿತರೆ, ನಾನು ನಿಮಗೆ ಕೊಪ್ಪದಲ್ಲಿ ಸದ್ಯದ ಪರಿಸ್ಥಿತಿಯ ವಿಡಿಯೋನ ಹಾಕ್ತಾಯಿದ್ದೀನಿ. ನಿನ್ನೆ ನಾನು ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಮಳೆ ಬರ್ತಾರ ಕೇಳಿಸ್ತು ನಿಮಗೆ ಅಂತ ಅಂದ್ನಲ್ವಾ. ನೋಡಿರಿ, ಮಳೆ ಜೋರು ಬಂದು, ಮಳೆ ಜೊತೆಗೆ ಗಾಳಿ ಬಂದು, ಈ ಥರ ಕಾಯಿ ಬಿದ್ದು ಮನೆ ಒಳಗೆಲ್ಲ ಈ ಥರ ಹಂಚು ಒಡೆದೋಗಿ, ನಡುಮನೇಲಿ ಫಸ್ಟಿಗೆ ತೋರಿಸಿದ್ನಲ್ವ, ಅಲ್ಲೂ ಈ ಥರ ಹಂಚೆಲ್ಲ ಒಡೆದೋಗಿ ಹಾಸಿಗೆ ಎಲ್ಲ ನೆಂದೋತು. ಪಾಪು ಮಲಗಿದ್ದ, ಅವನು ಜೋಲಿಲಿ ಮಲಗಿಸಿದ್ದೆ. ಅವನ ಸೈಡೆಲ್ಲ ಈ ಕಡೆ ಸಣ್ಣ ದಿವಾನ್ ಕಾಟ್ ಸೈಡಲ್ಲಿ ಬಿದ್ದು ಇಷ್ಟೆಲ್ಲ ಅವಾಂತರ ಆಗೋತು. ನಾನು ಹಂಗಾಗಿ ವಿಡಿಯೋನ ಎಡಿಟ್ ಮಾಡೋಕ್ಕಾಗಲಿಲ್ಲ. ನಾವೇನೋ ಮಾಡೋಣ ಅಂತ ಅಂದ್ಕೊಂಡಾಗ ನೋಡಿ ಏನೇನೋ ಎಂಥದ್ದು ಸರ್ಪ್ರೈಸಸ್ ಸಿಗ್ತಾ ಇರ್ತವೆ ಲೈಫಲ್ಲಿ ಯಾವಾಗವಾಗ ಅಂತಾರಲ್ಲ, ಈ ಥರ ನಮಗೆ ಇವತ್ತು ಅಮಾವಾಸ್ಯೆ ದಿನ ಈ ಥರದ್ದು ಸರ್ಪ್ರೈಸ್ ಸಿಕ್ತು. ಬೇಜಾರಾಯಿತು. ತಕ್ಷಣ ನಮ್ಮನೆಯವ್ರು ಇರಲಿಲ್ಲ, ಅವ್ರಿಗೆ ತಕ್ಷಣ ಫೋನ್ ಮಾಡಿದೆ. ಅದಾದಮೇಲೆ ಅವರು ಬಂದರು. ಬಂದಮೇಲೆ ಹಂಚೆಲ್ಲ ತಂದು ಮತ್ತೆ ತುಂಬ ನೀರು ಬಂದರೆ ನಮಗೆ ಕಷ್ಟ ಆಕತ್ ಒಳಗೆ ಅಂತ ಬೇಗ ಬೇಗ ಹಾಕಿದರು. ಒಳಗಿಂದನೇ ಏನೋ ಇದ್ರ ಮೇಲೆ ನಿಂತು ಗೋಡೆ ಮೇಲೆ. ಹೀಗೆ ಏನೇನೋ ಏನಾಗ್ತಾಯಿದೆ ಸದ್ಯಕ್ಕೆ, ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ತೋರ್ಸೋಕ್ಕೋಸ್ಕರ ಈ ವಿಡಿಯೋದಲ್ಲಿ ಈ ಒಂದೆಷ್ಟು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇನ್ನೂ ಒಂದು ವೀಡಿಯೋ ಅಥವಾ ಎರಡು ವೀಡಿಯೋ ಊರಿಂದ ವೀಡಿಯೋ ಬರೋದಿದೆ. ಅದಾದ ನಂತರ ಮಾಮೂಲಿ ಕೊಪ್ಪದಲ್ಲಿ ನಾವಿರೋ ವೀಡಿಯೋ ಬರುತ್ತೆ. ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ ನಿಮಗೆ ತಿಳಿಸೋಣ ಅನ್ನೋ ಕಾರಣಕ್ಕೆ ಈ ವಿಡಿಯೋದಲ್ಲಿ ಇದನ್ನು ಆ್ಯಡ್ ಮಾಡಿದ್ದೀನಿ. ಇನ್ನು ಸ್ನೇಹಿತರೆ, ಅಲ್ಲಿ ಬಿದ್ದಿದ್ದಂಥ ಎಷ್ಟು ಒಂದು 20 ಹಂಚೇನೋ ಒಡೆದೋಗಿದ್ವು, ಅದನ್ನೆಲ್ಲ ತೆಗೆದು ಬಾಚಬೇಕಾಗಿತ್ತು. ಸುಮಾರು ಒಂದು 2-3 ಕೊಡ್ಬಂದಷ್ಟು ನೀರೊಳಗಿತ್ತು, ಅದೆಲ್ಲ ತೆಗಿಬೇಕಾಗಿತ್ತು. ಅದಕ್ಕೆ ಇಲ್ಲಿ ನಿಂತಿದ್ದೀನಿ. ಇನ್ನು ನಮ್ಮನೆಯವ್ರು ಕೂಡ ಬಂದಿದ್ದಾರೆ. ಅವರು ಹಂಚು ತಂಬ ಫಸ್ಟ್ ಹಂಚು ಹಾಕೋಣ ಅಂತ ಹೇಳಿ ಹೇಳ್ತಾಯಿದ್ರು. ಈಗ ಹಂಚು ತರೋಣ ಅಂತ ಹೇಳಿ ಹೊಂಟೆ. ಪರವಾಗಿಲ್ಲ, ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಸ್ಟಾಕ್ ಹಂಚು ಸ್ಟಾಕ್ ಇರೋಕ್ಕೆ ಹೋಗಿ ಈ ಥರ ಏನಾದ್ರು ಒಡೆದ್ರೆ ಬೇಗ ಆಗೋಗುತ್ತೆ. ಹಂಚು ಏನಾದ್ರು ಸ್ಟಾಕ್ ಇಲ್ಲ ಅಂದರೆ ಕಷ್ಟ ಆಗ್ಬಿಡ್ತತೆ.
ನೋಡ್ಬೋದು ಇಲ್ಲಿ ನಮ್ಮ ಮನೆಯವರು ಮೇಲೆ ಹತ್ತಿ ಇಳಿದ್ರು. ಇನ್ನು ರೋಡಲ್ಲಿನೂ ಕೂಡ ಸಿಕ್ಕಾಪಟ್ಟೆ ಈ ಥರ ಮರಗಳೆಲ್ಲ ಬಿದ್ದು, ಘರೆಗಳೆಲ್ಲ ಬಿದ್ದೋಗ್ಬಿಟ್ಟಿದ್ವು. ಅವೆಲ್ಲ ನಮ್ಮ ಮನೆಯವ್ರು ಕಡ್ದು ತೆಗಿತಿದ್ದಾರೆ. ಮಧ್ಯೆ ರೋಡಲ್ಲೇ ಬಿದ್ದಿದ್ರಿಂದ ಇಲ್ಲೆಲ್ಲ ಒರೆಸಿ ಕ್ಲೀನ್ ಮಾಡಿ ಆಗಿದೆ ಇಲ್ಲೆಲ್ಲನೂ ಕೂಡ. ಇನ್ನು ಈ ಕಡೆ ಒಂದು ಮರ ಮೇನ್ಸ್ ಲೈನ್ ಮೇಲೆ ಈ ಥರ ಬಾಗಿತ್ತು. KEBಯವ್ರು ಬಂದು ನೋಡಿ ಅದನ್ನು ತೆಗಿತಾ ಇದ್ದಾರೆ. ನಮ್ಮ ಸಂಪೂರ್ಣ ವೀಡಿಯೋ ಮಾಡು ಅಂದರೆ ಆಕೇನು ಶೇಕ್ ಮಾಡಿ ವೀಡಿಯೋ ಮಾಡಿದ್ದಾಳೆ, ತೆಗಿತಾ ಇದ್ದಾರೆ. ಇನ್ನು ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಅರ್ಧದಷ್ಟು ಖುಷಿದ ವಿಡಿಯೋ ಐತೆ, ಅರ್ಧದಷ್ಟು ಈ ಥರದ ವಿಡಿಯೋ ಐತೆ. ಹೀಗೆ ಎರಡು ಮಿಕ್ಸ್ ಇರ್ತವೆ ಜೀವನದಾಗೆ, ಏನು ಮಾಡೋಕ್ಕಾಗಲ್ಲ. ನಾನು ಒಳಗೆ ಒರೆಸ್ತಾ ಇದ್ದೀನಿ ನೆಲನ. ಎಲ್ಲದು ಏನು ಬಂದರೂ ಅನುಭವಿಸ್ಲೇಬೇಕು. ಖುಷಿ ಬಂದರೂ ಅಷ್ಟೇ, ಇದು ಬಂದರೂ ಅಷ್ಟೇ, ಎರಡಕ್ಕೆ ನಾವು ರೆಡಿ ಇರಬೇಕು. ನೋಡಿ, ಅಲ್ಲಿ ಆ ಥರ ಆರಾಮ ಜಮ್ಮಂತ ರೆಡಿಯಾಗಿ ಹಬ್ಬ ಮಾಡಿದೆ. ಇಲ್ಲಿ ಈ ಥರ ಹೀಗೆ ಎಲ್ಲ ಹೆಂಗೆ ಹೆಂಗೆ ಬರ್ತೈತೆ ಹಂಗೆ ಹಂಗೆ ಹೋಗ್ತಿರ್ಬೇಕಷ್ಟೇ. ಎಲ್ಲರಿಗೂ ಹೀಗೆ ಇರ್ತತೆ ಅಂದ್ಕೋತೀನಿ, ಏನು ಒಂದೇ ಸಮ ಇರಲ್ಲ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನು ಮುಂದಿನ ಬರೋ ವಿಡಿಯೋಕ್ಕೆ ಕಾಯ್ತಾ ಇರಿ. ಇನ್ನು ಒಂದೆರಡು ಒಳ್ಳೊಳ್ಳೆ ವಿಡಿಯೋ ಇದೆ. ಇನ್ನು ಏನೇನೆಲ್ಲ ಮಾಡಿದ್ದೀನಿ, ಇನ್ನು ಹೆಂಗೆಲ್ಲ ಇತ್ತು ಅಂತ ಇಷ್ಟು ದೊಡ್ಡ ದೊಡ್ಡಲ್ಲ, ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಇದ್ದಾವೆ, ಅದನ್ನು ಕೂಡ ಆ್ಯಡ್ ಮಾಡಿ ಇನ್ನೊಂದು ವ್ಲಾಗ್ನ ಹಾಕ್ತೀನಿ ಆದಷ್ಟು ಬೇಗನ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಯಾವ್ದಾರು ಒಂದು ಕಾರಣಕ್ಕಾದರೂ ವಿಡಿಯೋ ಇಷ್ಟ ಆಗಿರ್ತತೆ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ ನನಗೂ ಗೊತ್ತಾಕತ್ತೆ. ಹೋಗಿ ಬರ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.